ಒಂದು ದಿನ ಒಬ್ಬ ಹೆಂಗಸು ಅವಳ 12 ವರ್ಷದ ಮಗಳನ್ನು ಕರೆದುಕೊಂಡು ನಮ್ಮ ಆಸ್ಪತ್ರೆಗೆ ಬರುತ್ತಾಳೆ. ಆ ಮಗುವನ್ನು ನೋಡಿ ನಾನು ಗಾಬರಿಗೊಂಡೆ. ಯಾಕೆಂದರೆ ಆ ಮಗುವಿನ ಹೊಟ್ಟೆ ಸ್ವಲ್ಪ ಊದಿಕೊಂಡಿತ್ತು. ಮಗುವಿನ ಹೊಟ್ಟೆಯಲ್ಲಿ ಏನೋ ಇನ್ಫೆಕ್ಷನ್ ಆಗಿರಬಹುದು ಅಥವಾ ನೀರು ತುಂಬಿಕೊಂಡಿರಬಹುದು ಎಂದು, ಇಲ್ಲವೇ ಇನ್ನೇನಾದರೂ ತೊಂದರೆ ಆಗಿರಬಹುದು ಅಂತ ತಿಳಿದುಕೊಂಡೆ. ಆದರೆ ಆ ಮಗುವಿನ ತಾಯಿ ಜೋರಾಗಿ ಅಳುತ್ತಿದ್ದಳು. ನಾನು ಏನಾಯಿತಮ್ಮ, ಯಾಕೆ ನೀವು ಜೋರಾಗಿ ಅಳುತ್ತಿದ್ದೀರಿ ಎಂದು ಕೇಳಿದೆ. ಆಗ ಆ ತಾಯಿ ಹೇಳಿದ್ದನ್ನು ಕೇಳಿ ನನಗೆ ಗಾಬರಿಯಾಯಿತು. ಆ ಹೆಂಗಸು, ಮೇಡಮ್, ನಮ್ಮ ಮರ್ಯಾದೆ ನೀವೇ ಕಾಪಾಡಿ ಎಂದು ಅಳುತ್ತಿದ್ದಳು. ಆಗ ನನಗೆ ವಿಷಯ ಏನೆಂದು ಅರ್ಥವಾಯಿತು. ಆ 12 ವರ್ಷದ ಮಗು ಗರ್ಭಿಣಿ ಎಂದು. ಈಗ ಆ ತಾಯಿ ಯಾರಿಗೂ ಗೊತ್ತಾಗದ ಹಾಗೆ ನಮ್ಮ ಮಾನ ಮರ್ಯಾದೆ ಉಳಿಸಿ ಎಂದು ಕೇಳಿಕೊಂಡಳು. ನಾನು ಆ ಮಗುವನ್ನು ನೋಡಿ ನಂಬಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಮಗು ಇನ್ನೂ ತುಂಬ ಚಿಕ್ಕ ಹುಡುಗಿ. ಆ ತಾಯಿ ಎರಡೂ ಕೈ ಜೋಡಿಸಿ ಮುಗಿಯುತ್ತಾ ಕಣ್ಣೀರು ಹಾಕುತ್ತಿದ್ದಳು. ಕಾಲು ಕಾಲು ಹಿಡಿದುಕೊಳ್ಳಲು ಬರುತ್ತಿದ್ದಳು. ಈ ವಿಷಯ ನನ್ನ ಗಂಡನಿಗೆ ಗೊತ್ತಾದರೆ ಅವಳನ್ನು ಕೊಂದೇ ಬಿಡುತ್ತಾನೆ ಎಂದು ಹೇಳಿದಳು. ಆಗ ನಾನು, ಇಷ್ಟು ದಿನಗಳವರೆಗೆ ನಿಮಗೆ ಈ ವಿಷಯ ಯಾಕೆ ಗೊತ್ತಾಗಲಿಲ್ಲ, ನೀವೇಕೆ ಗಮನಿಸಲಿಲ್ಲ, ನಿಮ್ಮ ಮಗಳ ಕಡೆ ಸರಿಯಾಗಿ ಜ್ಞಾನ ಇಡಲಿಲ್ಲವೇ ಎಂದು ಕೇಳಿದಾಗ, ಮೇಡಮ್, ಗ್ಯಾಸ್ಟ್ರಿಕ್ ಸಮಸ್ಯೆ ಇಲ್ಲ ಜಂತುಹುಳಗಳು ಆಗಿರಬಹುದು ಎಂದುಕೊಂಡಿದ್ದೆ. ನನ್ನ ಮಗಳು ತುಂಬ ಒಳ್ಳೆಯವಳು. ನಮ್ಮ ಮಗಳು ಯಾವಾಗಲೂ ಭಗವಂತನನ್ನು ಪ್ರಾರ್ಥಿಸುತ್ತಾಳೆ. ಅವಳು ಭಗವದ್ಗೀತೆಯನ್ನು ತುಂಬ ಚೆನ್ನಾಗಿ ಓದುತ್ತಾಳೆ ಮತ್ತು ಅರ್ಥ ಮಾಡಿಕೊಂಡು ತನಗಿಂತ ಚಿಕ್ಕ ಮಕ್ಕಳಿಗೆ ಅದರ ಬಗ್ಗೆ ಹೇಳುತ್ತಾಳೆ. ಅವಳಿಗೆ ನೆನಪಿನ ಶಕ್ತಿ ತುಂಬ ಜಾಸ್ತಿ ಎಂದು ಹೇಳುತ್ತಾರೆ. ಆಗ ನಾನು ಮಗುವಿನ ಬಗ್ಗೆ ಸ್ಕೂಲ್ನಲ್ಲಿ ಏನಾದರೂ ತಪ್ಪು ನಡೆದಿದೆಯಾ ಎಂದು ಆ ಮಹಿಳೆಯನ್ನು ವಿಚಾರಿಸಿದೆ. ಶಾಲೆಯಲ್ಲಿ ಎಲ್ಲ ಕಡೆ CC camera ಇದೆ ಮೇಡಮ್, ಅಲ್ಲದೆ ಆ ಶಾಲೆಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು ಚೆನ್ನಾಗಿವೆ. ನನ್ನ ಮಗಳ ವಿಷಯದಲ್ಲಿ ಆ ರೀತಿ ನಡೆಯಲು ಸಾಧ್ಯವೇ ಇಲ್ಲ. ಮತ್ತೆ ನಾನು ಕೇಳಿದೆ, ನೀವು ನಿಮ್ಮ ಮಗಳ ಬಗ್ಗೆ ಏನನ್ನೋ ಮುಚ್ಚಿಡುತ್ತಿದ್ದೀರಿ, ದಯವಿಟ್ಟು ಹೇಳಿ. ನಿಮ್ಮ ಮಾತಿನಲ್ಲಿ ನನಗೆ ಏನೋ ಗೊಂದಲ ಕಾಣಿಸುತ್ತಿದೆ. ನೀವು ಅದೇನೆಂದು ನಮಗೆ ಸತ್ಯ ಹೇಳಿದರೆ ಆಗ ಮಾತ್ರ ನಾವು ನಿಮಗೆ ಸಹಾಯ ಮಾಡಲು ಸಾಧ್ಯ ಎಂದಾಗ ಆ ಮಹಿಳೆ ಮಾತ್ರ ಕಣ್ಣೀರು ಸುರಿಸುತ್ತಾನೇ ಇದ್ದಳು. ನನಗೆ ಆಕೆಯ ಮೇಲೆ ಇನ್ನೂ ಅನುಮಾನ ಜಾಸ್ತಿ ಆಯಿತು. ಯಾಕೆಂದರೆ ಈ ವಿಷಯ ಒಬ್ಬ ತಾಯಿಗೆ ಮಗಳ ಬಗ್ಗೆ ಗೊತ್ತಾಗದೇ ಇರಲು ಸಾಧ್ಯವೇ ಇಲ್ಲ. ಆ ಮಹಿಳೆ ನಮ್ಮ ಬಳಿ ಏನನ್ನೋ ಹೇಳುತ್ತಿಲ್ಲ, ಯಾವುದೋ ವಿಷಯವನ್ನು ಮುಚ್ಚಿಡುತ್ತಿದ್ದಾಳೆ ಎಂದು ಖಚಿತವಾಯಿತು. ಯಾವ ಪುರುಷನ ಸಂಪರ್ಕವಿಲ್ಲದೆ ಯಾವ ಹೆಣ್ಣು ಗರ್ಭಿಣಿ ಆಗುವುದಿಲ್ಲ. ಈಗ ಈ ಮಗುವಿನ ವಿಷಯದಲ್ಲೂ ಅದೇ ನಡೆದಿದೆ. ಒಬ್ಬ ಪುರುಷನಿಲ್ಲದೆ ಗರ್ಭಿಣಿಯಾಗಲು ಅಸಾಧ್ಯ. ಯಾರೋ ಈ ಹುಡುಗಿಗೆ ಗೊತ್ತಾಗದ ಹಾಗೆ ಈ ರೀತಿ ಮಾಡಿದ್ದಾರೆ, ಇಲ್ಲ ಬಲವಂತವಾಗಿ ಈ ರೀತಿ ಮಾಡಿರಬೇಕು ಎಂದು ಅಂದುಕೊಂಡೆ. ತಾಯಿಯ ನಿರ್ಲಕ್ಷ್ಯದಿಂದ ಈ ಮಗುವಿನ ಪರಿಸ್ಥಿತಿ ಈಗ ಈ ರೀತಿಯಾಗಿದೆ. ಆ ಮಗು ತುಂಬ ಅಮಾಯಕ ಮಗುವಾಗಿತ್ತು. ಆ ತಾಯಿಯನ್ನು ಗಮನಿಸಿದಾಗ ಆಕೆ ನನ್ನ ಬಳಿ ಏನನ್ನೋ ಮುಚ್ಚಿಡುತ್ತಿದ್ದಾಳೆ ಎಂದು ಸ್ಪಷ್ಟವಾಯಿತು. ಆಗ ನಾನು, ನೀವು ಎಷ್ಟೇ ಕಣ್ಣೀರು ಹಾಕಿದರೂ ಪ್ರಯೋಜನವಿಲ್ಲ, ನಿಮ್ಮ ಮಗಳಿಗೆ ಒಂದು ಸ್ಕ್ಯಾನಿಂಗ್ ಮಾಡಿಸೋಣ, ಎಲ್ಲ ವಿಷಯ ಗೊತ್ತಾಗುತ್ತೆ ಮತ್ತು ಹೆರಿಗೆ ಯಾವಾಗ ಎಂದು ತಿಳಿಯುತ್ತದೆ ಎಂದು ಹೇಳಿದೆ. ಈ ಮಾತುಗಳನ್ನು ಹೇಳಬೇಕಾದರೆ ನನಗೆ ನಾಚಿಕೆಯಾಗುತ್ತಿತ್ತು.
ಅಲ್ಲದೆ ಆ ಮಗುವಿನ ಬಗ್ಗೆ ನೆನೆಸಿಕೊಂಡು ತುಂಬ ದುಃಖವಾಗುತ್ತಿತ್ತು. ನಂತರ ನಾನು ಸ್ಕ್ಯಾನಿಂಗ್ ರೂಮ್ಗೆ ಮಗುವನ್ನು ಕರೆದುಕೊಂಡು ಹೋಗಬೇಕಾದರೆ ಆಕೆ ನಾನು ಕೂಡ ಬರುತ್ತೇನೆ ಎಂದು ಹೇಳಿದಳು. ಒಬ್ಬಳೇ ಮಗುವನ್ನು ಕಳಿಸಲು ಆ ತಾಯಿ ಒಪ್ಪಿಕೊಳ್ಳಲಿಲ್ಲ. ಆ ಮಗು ನನ್ನ ಹತ್ತಿರ ಏನಾದರೂ ಹೇಳಿಬಿಡುತ್ತಾಳೆ ಎನ್ನುವ ಕಾರಣಕ್ಕೋ ಏನೋ ಆಕೆ ನನ್ನ ಜೊತೆ ಬರುತ್ತೇನೆ ಎಂದಳು. ಆಕೆ ನಡವಳಿಕೆ ತುಂಬ ವಿಚಿತ್ರ ಅನಿಸಿತು. ತಾಯಿ ಮಗುವನ್ನು ರೂಮಿನೊಳಗೆ ಕರೆದುಕೊಂಡು ಹೋದೆ. ಸ್ಕ್ಯಾನಿಂಗ್ ನಡೆಯಬೇಕಾದರೆ ಆ ತಾಯಿ ನನ್ನ ಮುಖವನ್ನು ನೋಡುತ್ತಿದ್ದರು. ನಾನು ಏನು ಹೇಳುತ್ತೇನೋ ಎಂದು ಆಕೆ ಬಕಪಕ್ಷಿಯಂತೆ ಕಾಯುತ್ತಿದ್ದಳು. ನನ್ನ ಮಗಳ ಜೀವನ ಏನಾಗುತ್ತದೋ ಎಂದು ಹೆದರಿಕೊಂಡಿದ್ದಳು. ಆಗ ನಾನು ಆ ಮಹಿಳೆಗೆ ಹೇಳಿದೆ, ನೋಡಿ, ನಿಮ್ಮ ಮಗಳು ತುಂಬ ಚಿಕ್ಕವಳು. ನೀವು ಮಾನ ಮರ್ಯಾದೆ ಎಂದು ಭಯಪಡಬೇಡಿ. ನಿಮ್ಮ ಮಗಳ ಬಗ್ಗೆ ಸ್ವಲ್ಪ ಯೋಚಿಸಿ. ಆಕೆ ಏನು ತಪ್ಪು ಮಾಡಿಲ್ಲವೆಂದರೆ ನೀವು ಯಾಕೆ ಈ ರೀತಿ ಮಾತನಾಡುತ್ತಿದ್ದೀರಿ ಎಂದು ಕೇಳಿದೆ. ಚಿಕ್ಕ ಮಕ್ಕಳಿಗೆ ಈ ವಿಷಯದಲ್ಲಿ ಆಸಕ್ತಿ ಇರುವುದಿಲ್ಲ. ಇದರ ಬಗ್ಗೆ ಅವರಿಗೆ ಏನು ತಿಳಿದಿರುವುದಿಲ್ಲ. ನೀವು ಇವರ ಸ್ನೇಹಿತರನ್ನು, ಅಕ್ಕಪಕ್ಕದ ಮನೆಯವರನ್ನು ಗಮನಿಸಬೇಕಲ್ಲವೇ ಎಂದು ಹೇಳಿದೆ. ಅದರ ಜೊತೆ ನಿಮ್ಮ ಮಗಳನ್ನು ಸಹ ನೀವೇ ತಾನೇ ಹುಷಾರಾಗಿ ನೋಡಿಕೊಳ್ಳಬೇಕು. ಸ್ವಲ್ಪ ಸಮಯದ ನಂತರ ನನ್ನ ಕೈಗೆ ರಿಪೋರ್ಟ್ ಬಂತು. ಆಗ ಆ ಮಹಿಳೆ ನಮ್ಮ ಮಗಳಿಗೆ ಏನಾಗಿದೆ ಎಂದು ಗಾಬರಿಯಿಂದ ಕೇಳಿದಳು. ನನಗೆ ಆಕೆಗೆ ಹೇಳಲು ಧೈರ್ಯವೇ ಸಾಕಾಗಲಿಲ್ಲ. ನನಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ರಿಪೋರ್ಟ್ನಲ್ಲಿ ಏನೇ ಬಂದಿದ್ದರೂ ನೀವು ನಿಮ್ಮ ಮಗಳನ್ನು ಶಿಕ್ಷಿಸಬಾರದು. ನಿಮ್ಮ ಮಗು ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಳೆ. ಏನಾದರೂ ಹೆಚ್ಚು ಕಡಿಮೆಯಾದರೆ ಆ ಮಗು ಸತ್ತು ಹೋಗಬಹುದು. ಆದ್ದರಿಂದ ನೀವು ಅವಳನ್ನು ತುಂಬ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು. ಈಗ ನಿಮ್ಮ ಮಗು 7-8 ತಿಂಗಳಿಂದ ಈ ಪರಿಸ್ಥಿತಿಯಲ್ಲಿ ಇದ್ದಾಳೆ. ನಾನು ಈಗ ಔಷಧಿ ಕೊಟ್ಟರೆ ಅದು ಅವಳ ಪ್ರಾಣಕ್ಕೆ ತೊಂದರೆಯಾಗುತ್ತದೆ. ಈಗ ಎಲ್ಲ ಸಮಯವೂ ಮೀರಿ ಹೋಗಿದೆ. ನೀವು ಮಗುವನ್ನು ತುಂಬ ಹುಷಾರಾಗಿ ನೋಡಿಕೊಳ್ಳಿ. ಈಗ ಅವಳಿಗೆ ಹೆರಿಗೆಯಾಗುವವರೆಗೂ ನೀವು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಮಗುವನ್ನು ಹೆತ್ತ ಮೇಲೆ ಅದರ ಬಗ್ಗೆ ಯೋಚನೆ ಮಾಡಿ. ಈ ಮಾತನ್ನು ಹೇಳಿ ನಾನು ಆ ಮಹಿಳೆಯನ್ನು ಒಪ್ಪಿಸಿ ಅವಳನ್ನು ಮನೆಗೆ ಹುಷಾರಾಗಿ ಕರೆದುಕೊಂಡು ಹೋಗಿ ಎಂದು ಹೇಳಿದೆ. ಆಗ ಆಕೆ, ಮೇಡಮ್, ನೀವು ಹೇಳಿದ್ದು ಏನೂ ನಡೆಯುವುದಿಲ್ಲ ಎಂದು ಹೇಳಿದಳು. ನಾನೀಗ ಅವಳನ್ನು ಮನೆಗೆ ಕರೆದುಕೊಂಡು ಹೋದರೂ ಅವಳ ಹೊಟ್ಟೆಯಲ್ಲಿರುವ ಮಗು ಹೊರಗೆ ಬರುವುದಕ್ಕೂ ಮುಂಚೆ ಅವಳನ್ನು ಸಾಯಿಸಿ ಬಿಡುತ್ತಾರೆ. ಮಗಳನ್ನು ಸರಿಯಾಗಿ ನೋಡಿಕೊಂಡಿಲ್ಲ ಎಂದು ನನ್ನನ್ನು ಕೂಡ ಕೊಂದು ಹಾಕುತ್ತಾರೆ. ನಾನು ಇವಳನ್ನು ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯವೇ ಇಲ್ಲ. ದಯವಿಟ್ಟು ನೀವೇ ನನಗೆ ಯಾವುದಾದರೊಂದು ದಾರಿಯನ್ನು ತಿಳಿಸಿ. ಇಲ್ಲದಿದ್ದರೆ ನಾನು ಇವಳನ್ನು ಬಿಟ್ಟು ಬಿಡಬೇಕು. ಇಲ್ಲದಿದ್ದರೆ ನನಗೆ ಬೇರೆ ದಾರಿ ಇಲ್ಲ ಎಂದು ಹೇಳಿದಳು. ಆಗ ನಾನು, ನೀವು ನಿಮ್ಮ ಮಗಳನ್ನು ಯಾಕೆ ಬಿಟ್ಟುಕೊಡುತ್ತೀರಿ? ನಿಮ್ಮ ಮಗಳಿಗೆ ಯಾರು ಆಸರೆಯಾಗುತ್ತಾರೆ? ಮೇಡಮ್, ಈ ವಿಷಯ ನನಗೆ ಗೊತ್ತಿಲ್ಲ. ನಿಮ್ಮ ಬಳಿ ಏನಾದರೂ ದಯವಿಟ್ಟು ಉಪಾಯ ಇದ್ದರೆ ತಿಳಿಸಿ. ಇಲ್ಲದಿದ್ದರೆ ನನ್ನ ಮಗಳನ್ನು ನಿಜವಾಗಿ ಕೊಂದು ಹಾಕಿಬಿಡುತ್ತಾರೆ ಎಂದು ಹೇಳಿ ಆ ಮಹಿಳೆ ನನ್ನ ಕಾಲುಗಳನ್ನು ಹಿಡಿದುಕೊಳ್ಳಲು ಬಂದಳು. ನಾನು ಹಿಂದೆ ಸರಿದು ಆ ಮಹಿಳೆಯನ್ನು ಮೇಲೆ ಏಳಲು ಹೇಳಿ, ನೀನು ನಿಮ್ಮ ಮಗಳನ್ನು ನನ್ನ ಮನೆಗೆ ಕಳುಹಿಸಿಕೊಡು. ಅವಳಿಗೆ ಡೆಲಿವರಿ ಆಗುವವರೆಗೂ ಅವಳು ನಿಮ್ಮ ಜೊತೆ ಇಲ್ಲದಿದ್ದರೆ ಏನಾದರೂ ನಿಮಗೆ ತೊಂದರೆಯಾಗುತ್ತದಾ?
ಎಂದು ಕೇಳಿದೆ. ದಯವಿಟ್ಟು ನೀವು ಆ ಕೆಲಸವನ್ನು ಮೊದಲು ಮಾಡಿ ಡಾಕ್ಟರ್. ನಾನು ನನ್ನ ಮಗಳನ್ನು ತವರು ಮನೆಯಲ್ಲಿ ಬಿಟ್ಟಿದ್ದೇನೆ ಎಂದು ನನ್ನ ಗಂಡನಿಗೆ ಹೇಗೋ ಸುಳ್ಳು ಹೇಳುತ್ತೇನೆ. ಇದೊಂದು ಸಹಾಯ ಮಾಡಿ, ದಯವಿಟ್ಟು ಪುಣ್ಯ ಕಟ್ಟಿಕೊಳ್ಳಿ ಎಂದು ಹೇಳುತ್ತಾಳೆ. ಈ ಕೆಲಸಕ್ಕೆ ನೀವು ಎಷ್ಟೇ ದುಡ್ಡು ಕೇಳಿದರೂ ನಾನು ಕೊಡುತ್ತೇನೆ ಎಂದು ಕೂಡ ಆಕೆ ಹೇಳುತ್ತಾಳೆ. ಆಗ ನನಗೆ ಅದನ್ನು ಕೇಳಿ ಕೋಪದ ಜೊತೆ ಭಯವಾಯಿತು. ನನಗೆ ಆ ರೀತಿಯೆಲ್ಲ ದುಡ್ಡೆಲ್ಲ ಏನೂ ಬೇಡ, ನನ್ನ ಮೇಲೆ ನಿಮಗೆ ನಂಬಿಕೆ ಇದ್ದರೆ ನಿಮ್ಮ ಮಗುವನ್ನು ನನ್ನ ಜೊತೆ ಕಳಿಸಿಕೊಡಿ ಎಂದು ಹೇಳಿದೆ. ನಂತರ ಆ ಮಹಿಳೆ ಸರಿ ಎಂದು ಅಲ್ಲಿಂದ ಹೊರಟು ಹೋದಳು. ಆ ಮಹಿಳೆ ಹೋದ ನಂತರ ನಾನು ಮಗುವನ್ನು ನಿಧಾನವಾಗಿ ಮಾತನಾಡಿಸತೊಡಗಿದೆ. ನೀನು ಶಾಲೆಗೆ ಹೋಗುತ್ತೀಯಾ? ಸ್ಕೂಲಿನಲ್ಲಿ ಯಾರಾದರೂ ಟೀಚರ್ಸ್ ಆಗಲಿ ಡ್ರೈವರ್ ಆಗಲಿ ಬ್ಯಾಡ್ ಟಚ್ ಮಾಡುತ್ತಾರಾ ಎಂದು ಸಮಾಧಾನವಾಗಿ ಕೇಳಿದೆ. ಏಕೆಂದರೆ ಇವಳ ಜೊತೆ ಯಾರಾದರೂ ಈ ರೀತಿ ಮಾಡಿದ್ದಾರಾ ಎನ್ನುವ ಆತಂಕ ನನ್ನದಾಗಿತ್ತು. ಅದಕ್ಕೆ ಅವಳು ಇಲ್ಲ ಎಂದು ಹೇಳಿದಳು. ಅಷ್ಟಕ್ಕೂ ನಡೆದಿದ್ದಾದರೂ ಏನು ಎಂದು ವಿಚಾರಿಸಬೇಕು ಅಂತ ಅಂದುಕೊಂಡೆ. ಆ ಮಗು ಇದು ಯಾವಾಗ ನಡೆಯಿತು, ಏನಾಯಿತು ಎಂದು ನನ್ನನ್ನೇ ಕೇಳುತ್ತಿತ್ತು. ನನ್ನ ಹೊಟ್ಟೆ ಏಕೆ ಹೀಗೆ ಊದಿಕೊಂಡಿದೆ ಎಂದು ಕೇಳುತ್ತಿತ್ತು. ನಾನು ಏನು ಹೇಳಬೇಕೆಂದು ತೋಚದೆ, ನಿನಗೆ ಸ್ವಲ್ಪ ಹುಷಾರಿಲ್ಲ, ನೀನು ಈಗ ತುಂಬ ಹುಷಾರಾಗಿರಬೇಕು ಎಂದು ಹೇಳಿ ನಾನು ಆ ಮಗುವಿನ ಬಳಿ ತುಂಬ ಸೂಕ್ಷ್ಮವಾಗಿ ವಿಚಾರಿಸತೊಡಗಿದೆ. ನಿನ್ನ ಜೊತೆ ಯಾರಾದರೂ ಕೆಟ್ಟದಾಗಿ ನಡೆದುಕೊಂಡಿದ್ದಾರಾ ಎಂದು ಕೇಳಿದೆ. ಆಗ ಆ ಮಗುವಿಗೆ ಅರ್ಥವಾಗದೆ ತಲೆಯಾಡಿಸಿದಳು. ನನ್ನನ್ನು ಯಾರೂ ಏನೂ ಅಂದಿಲ್ಲ, ಯಾರೂ ಏನೂ ಮಾಡಿಲ್ಲ ಎಂದಳು. ಆದರೆ ಅವಳ ಮಾತನ್ನು ನಾನು ನಂಬಲಿಲ್ಲ. ಮಾರನೇ ದಿನ ಆ ಮಗುವಿನ ತಾಯಿ ನಮ್ಮ ಹಾಸ್ಪಿಟಲ್ ಹತ್ತಿರ ಬಂದಳು. ಅವಳು ಮಗುವಿಗಾಗಿ ಕೆಲವು ತಿಂಡಿ ತಿನಿಸುಗಳನ್ನು ಮತ್ತು ಕೆಲವು ಅವಳ ಬಟ್ಟೆಗಳನ್ನು ತಂದಿದ್ದಳು. ನಾನು ಅವುಗಳನ್ನು ತೆಗೆದುಕೊಂಡು ಮಗುವಿಗೆ ಕೊಟ್ಟೆ. ಪ್ರತಿದಿನ ಆ ಮಗುವಿನ ತಾಯಿ ಬಂದು ಅವಳನ್ನು ನೋಡಿಕೊಂಡು ಏನಾದರೂ ತಂದು ಕೊಟ್ಟು ಹೋಗುತ್ತಿದ್ದಳು. ಆ ಮಗು ಅವಳ ತಾಯಿಯನ್ನು ನೆನೆಸಿಕೊಳ್ಳುತ್ತಿತ್ತು ಮತ್ತು ಆ ಮಗು ತುಂಬ ಹೆದರಿಕೊಂಡಿತ್ತು, ನನ್ನ ಜೊತೆ ಏನು ನಡೆಯುತ್ತಿದೆ ಎಂದು. ಆ ಮಗು ನನ್ನ ಬಳಿ ಇದ್ದಾಗ ತುಂಬ ಒಳ್ಳೆಯ ನಡತೆಯಿಂದ ಇರುತ್ತಿತ್ತು. ಆ ಮಗುವಿನ ಹೆರಿಗೆ ಸಮಯ ಹತ್ತಿರವಾಗಿತ್ತು. ಆ ಮಗುವಿಗೆ ನಾರ್ಮಲ್ ಡೆಲಿವರಿ ಆಗಲು ಸಾಧ್ಯವಿರಲಿಲ್ಲ. ಹಾಗಾಗಿ ಅವಳಿಗೆ ಆಪರೇಷನ್ ಮಾಡಿ ಡೆಲಿವರಿ ಮಾಡಬೇಕಾಯಿತು. ಆ ಮಗು ಇಬ್ಬರು ಮಕ್ಕಳಿಗೆ ಜನ್ಮ ಕೊಟ್ಟಳು. ಮಕ್ಕಳು ತುಂಬ ಆರೋಗ್ಯವಾಗಿದ್ದವು. ಆದರೆ ಅವಳ ಆರೋಗ್ಯ ಸ್ವಲ್ಪ ಸರಿ ಇರಲಿಲ್ಲ. ನಾನು ಆ ಮಗುವನ್ನು ಮನೆಗೆ ಕರೆದುಕೊಂಡು ಹೋದೆ. ನಾನು ಆಗ ಮತ್ತೆ ಅವಳನ್ನು ವಿಚಾರಿಸಲು ಪ್ರಯತ್ನಿಸಿದೆ. ಆದರೆ ಆ ಮಗು ನನ್ನ ಜೊತೆ ಏನು ನಡೆದಿದೆ ಎಂದು ನನಗೆ ಗೊತ್ತಿಲ್ಲ ಎಂದು ಹೇಳುತ್ತಿದ್ದಳು. ನಾನು ಈ ಮಾತನ್ನು ಅವರ ತಾಯಿಗೂ ತಿಳಿಸಿದೆ. ನಿಮ್ಮ ಮಗಳು ಈಗ ಆರೋಗ್ಯವಾಗಿದ್ದಾಳೆ, ನೀವು ಮಗಳ ಬಗ್ಗೆ ಏನು ಯೋಚನೆ ಮಾಡಬೇಡಿ ಎಂದು ಹೇಳಿದೆ. ಆಕೆ ನನಗೆ ಸ್ವಲ್ಪ ದುಡ್ಡು ಕೊಟ್ಟು ತುಂಬ thanks ಎಂದು ಹೇಳಿದಳು. ಈ ಕಷ್ಟದ ಕಾಲದಲ್ಲಿ ನೀವು ನನ್ನ ಮಗುವನ್ನು ಕಾಪಾಡಿದ್ದೀರಿ ಎಂದು ಆ ಮಗುವನ್ನು ಕರೆದುಕೊಂಡು ಮನೆಗೆ ಹೊರಟು ಹೋದಳು. ಆ ತಾಯಿಯಲ್ಲಿ ಈಗ ಭಯವಾಗಲಿ ಹತಾಶೆಯಾಗಲಿ ಯಾವುದೂ ಇರಲಿಲ್ಲ. ಆಕೆ ತುಂಬ ನೆಮ್ಮದಿಯಿಂದ ಸಮಾಧಾನವಾಗಿದ್ದಳು. ನಾನು ಮಾತ್ರ ಆ ಮಗುವನ್ನು ಪದೇ ಪದೇ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ಅವಳು ನನಗೆ ಏನೋ ಹೇಳಬೇಕು ಅಂದುಕೊಳ್ಳುತ್ತಿದ್ದಳು, ಆದರೆ ಏನನ್ನೂ ಹೇಳುತ್ತಿರಲಿಲ್ಲ. ಮಗು ಹೋದ ಮೇಲೆ ನಮ್ಮ ಆಸ್ಪತ್ರೆಯ ನರ್ಸ್ ನನ್ನ ಹತ್ತಿರ ಒಂದು ಮಾತು ಹೇಳಿದಳು. ನನಗೆ ಅದರ ಬಗ್ಗೆ ಮತ್ತೆ ತಲೆಕೆಡಿಸಿಕೊಳ್ಳಬೇಕು ಎನ್ನುವ ಆಲೋಚನೆ ಇರಲಿಲ್ಲ. ಇಲ್ಲಿಯವರೆಗೂ ಎಲ್ಲ ಸರಿಯಾಗಿ ನಡೆಯುತ್ತಿತ್ತು ಎಂದು ನನ್ನ ಕೆಲಸಗಳನ್ನು ನಾನು ಮಾಡಿಕೊಂಡು ಸಂತೋಷವಾಗಿದ್ದೆ. ಆ ದೇವರಲ್ಲಿ ನಾನು ಯಾವಾಗಲೂ ಕೇಳಿಕೊಳ್ಳುತ್ತಿದ್ದೆ, ಆ ಮಗು ಮತ್ತೆ ಇದೇ ಪರಿಸ್ಥಿತಿಯಲ್ಲಿ ನನ್ನ ಬಳಿ ಬರಬಾರದು, ಆ ತಾಯಿ ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು, ಈ ಬಾರಿ ಅವಳು ಮಗುವಿನ ಮೇಲೆ ನಿಗಾ ಇಡಬೇಕು ಎಂದು ಕೇಳಿಕೊಂಡೆ. ಆ ಮಗು ಯಾರ ಬಳಿ ಮಾತನಾಡುತ್ತಿದ್ದಾಳೆ, ಯಾರನ್ನು ಮೀಟ್ ಮಾಡುತ್ತಿದ್ದಾಳೆ ಎಂದು ಆ ತಾಯಿ ಅವಳ ಪ್ರತಿ ಹೆಜ್ಜೆಯನ್ನು ಗಮನವಿಟ್ಟು ಕಾಯುತ್ತಾಳೆ ಎಂದು ನನಗೆ ಅನಿಸಿತು. ಸುಮಾರು 8 ತಿಂಗಳ ನಂತರ ಮತ್ತೆ ಅದೇ ಮಗುವನ್ನು ನನ್ನ ಆಸ್ಪತ್ರೆಗೆ ಆ ಮಹಿಳೆ ಕರೆದುಕೊಂಡು ಬಂದರು. ಆ ಹುಡುಗಿಗೆ ಏನೋ ತೊಂದರೆ ಇರಬಹುದು ಎಂದುಕೊಂಡೆ, ಅಥವಾ ನನ್ನ ಬಳಿ ಮಾತನಾಡಲು ಬಂದಿದ್ದಾರೆ ಎಂದುಕೊಂಡೆ. ಆದರೆ ಆ ಮಗುವನ್ನು ಗಮನಿಸಿದಾಗ ನನಗೆ ತುಂಬ ಆಶ್ಚರ್ಯವಾಯಿತು. ಈಗ ಬಂದ ವಿಷಯವೇನು ಎಂದು ಕೇಳಿದೆ. ಆಗ ಆ ಮಹಿಳೆ, ಮೇಡಮ್, ನನ್ನ ಮಗುವಿಗೆ ಮತ್ತೆ ಅದೇ ಪರಿಸ್ಥಿತಿ ಬಂದು ಒದಗಿದೆ ಎಂದು ಹೇಳಿದಳು. ಮಗುವಿನ ತಾಯಿ ಮತ್ತೆ ಅದೇ ರೀತಿ ಅಳಲು ಶುರು ಮಾಡಿದಳು. ಅವಳ ಕಣ್ಣೀರನ್ನು ನೋಡಿ ಏನು ನಡೆಯಬಾರದು ನಡೆದಿದೆ ಎಂದು ನನಗೆ ಅನಿಸಿತು. ಈ ಬಾರಿ ಅವರನ್ನು ನೋಡಿದ ತಕ್ಷಣ ನನಗೆ ತುಂಬ ಕೋಪ ಬಂದಿತ್ತು. ಒಂದು ಮಗು ಗರ್ಭಿಣಿಯಾಗುವುದು, ಅದು ಅವರ ತಾಯಿಗೆ ಗೊತ್ತಾಗದೇ ಇರುವುದು, ಇದೆಲ್ಲ ನಾಟಕ ಎಂದು ಅನಿಸಿತು. ಈ ಬಾರಿ ಸ್ಕ್ಯಾನಿಂಗ್ ಮಾಡಿಸಲು ಕೂಡ ನಾನು ಹೇಳಲಿಲ್ಲ, ಕೇವಲ ಔಷಧಿಗಳನ್ನು ಮಾತ್ರ ಕೊಟ್ಟೆ. ಇದಕ್ಕೆ ಮೊದಲು ನನ್ನ ಬಳಿ ಬಂದಾಗಲೂ ಇದೇ ಆಗಿತ್ತು. ಇಷ್ಟು ಚಿಕ್ಕ ವಯಸ್ಸಿನ ಮಗುವನ್ನು ಪದೇ ಪದೇ ಈ ರೀತಿ ಯಾರು ನಡೆಸಿಕೊಳ್ಳುತ್ತಾರೆ? ಅವನು ನಿಜವಾಗಿ ಮನುಷ್ಯನಲ್ಲ, ಮೃಗವೇ ಇರಬೇಕು. ಛೇ, ಇದೆಲ್ಲ ಹೇಗೆ ನಡೆಯುತ್ತಿದೆ, ಯಾಕೆ ನಡೆಯುತ್ತಿದೆ ಎಂದು ನನಗೆ ಅರ್ಥವಾಗಲಿಲ್ಲ. ಮತ್ತೊಂದು ಕಡೆ ಆ ಮಕ್ಕಳಿಗೂ ಏನೂ ಗೊತ್ತಿರಲಿಲ್ಲ. ನನಗೆ ಆ ಮಹಿಳೆಯ ಮೇಲೆ ತುಂಬ ಕೆಟ್ಟ ಕೋಪ ಬಂದಿತ್ತು. ಇದೆಲ್ಲ ನಿಮ್ಮ ಕಣ್ಣು ತಪ್ಪಿಸಿ ಹೇಗೆ ನಡೆಯುತ್ತದೆ? ಮಗಳನ್ನು ಸರಿಯಾಗಿ ನೋಡಿಕೊಳ್ಳದ ನಿಮ್ಮಂಥವರಿಗೆ ಮಕ್ಕಳು ಯಾಕೆ ಬೇಕು? ಮೊದಲ ಬಾರಿ ಆದಾಗ ತಿಳಿಯದೆ ಏನೋ ತಪ್ಪು ಆಗಿರಬಹುದು ಎಂದುಕೊಂಡಿದ್ದೆ. ಆದರೆ ಈಗ ಪುನಃ ಮತ್ತೆ ಅದೇ ಪರಿಸ್ಥಿತಿ. ಇದು ನಿಮ್ಮ ಬೇಜವಾಬ್ದಾರಿತನ ಎಂದು ಚೆನ್ನಾಗಿ ಅರ್ಥವಾಗುತ್ತದೆ. ನಿಮ್ಮ ಮಗಳ ಜೊತೆ ಈ ರೀತಿ ಯಾರು ವರ್ತಿಸುತ್ತಾರೆ ಎಂದು ರೇಗುತ್ತಾ ಕೇಳಿದೆ. ಆ ಮಹಿಳೆ ಹೆದರಿಕೊಂಡು, ನನಗೇನೂ ಗೊತ್ತಿಲ್ಲ ಮೇಡಮ್, ನನಗೆ ತುಂಬ ಭಯವಾಗಿದೆ, ದಯವಿಟ್ಟು ಮಗುವನ್ನು ಚೆಕಪ್ ಮಾಡಿ ನನಗೆ ತಿಳಿಸಿ ಎಂದು ಹೇಳಿದಳು. ನಾನು ಬೇರೆಲ್ಲೂ ಹೋಗಿ ಇವಳನ್ನು ತೋರಿಸಿಲ್ಲ. ನನ್ನ ಪರಿಸ್ಥಿತಿ ನಿಮಗೆ ಮೊದಲೇ ಗೊತ್ತು, ಆದ್ದರಿಂದ ನಾನು ನೇರವಾಗಿ ನಿಮ್ಮ ಬಳಿಯೇ ಬಂದಿದ್ದೇನೆ ಎಂದಳು. ನಾನು ನನ್ನ ಮನಸ್ಸಿನಲ್ಲಿ ಅಂದುಕೊಂಡಿರುವ ಎಲ್ಲ ವಿಷಯ ಸುಳ್ಳು ಎಂದು ಹೇಳಿ, ಯಾಕೆಂದರೆ ನನ್ನ ಮಗಳಿಗೆ ಏನು ನಡೆಯುತ್ತದೆ ಎಂದು ನನಗೆ ತಿಳಿಯುತ್ತಿಲ್ಲ. ಏನಾದರೂ ನಡೆಯಬಾರದು ನಡೆದರೆ ನಾನು ಈ ಸಾರಿ ಸತ್ತು ಹೋಗುತ್ತೇನೆ. ಈ ಮಗುವಿನ ತಂದೆಗೆ ನಾನು ಏನೆಂದು ಹೇಳಲಿ ಎಂದು ಜೋರಾಗಿ ಅಳತೊಡಗಿದಳು. ಆಗ ನಾನು ಅವಳಿಗೆ, ಸರಿ, ನಾನು ಮೊದಲು ಮಗುವನ್ನು ಪರೀಕ್ಷಿಸುತ್ತೇನೆ ಎಂದು ಹೇಳಿದೆ. ಯಾವುದೇ ಕೆಟ್ಟ ವಿಷಯವನ್ನು ಯೋಚನೆ ಮಾಡಬೇಡಿ ಎಂದು ಹೇಳಿ ಅವಳನ್ನು ಚೆಕಪ್ ಮಾಡಿದಾಗ ನನಗೆ ತುಂಬ ಗಾಬರಿಯಾಯಿತು ಮತ್ತು ಆಶ್ಚರ್ಯವೂ ಆಯಿತು. ಮೊದಲು ಕೂಡ ಈ ಹುಡುಗಿಯ ಜೊತೆ ಇದೇ ಥರ ನಡೆದಿತ್ತು, ಈಗಲೂ ಇದೇ ರೀತಿ ನಡೆದಿದೆ. ಈ ವಿಷಯವನ್ನು ಆ ಮಗುವಿನ ತಾಯಿಗೂ ಹೇಳಿದೆ. ಆಕೆ ಕೂಡ ತುಂಬ ಗಾಬರಿ ಪಟ್ಟುಕೊಂಡಳು. ಆಗ ಮಗಳ ಬಗ್ಗೆ ನನಗೇನೂ ಗೊತ್ತಿಲ್ಲ, ನಾನು ಮಗುವನ್ನು ಸರಿಯಾಗಿ ಕೇರ್ ತೆಗೆದುಕೊಂಡಿಲ್ಲ ಎಂದು ನೀವು ಅಂದುಕೊಳ್ಳಬಹುದು. ಆದರೆ ಅದು ಸುಳ್ಳು ಮೇಡಮ್. ಇವಳೆಂಥ ತಾಯಿ ಎಂದು ನೀವು ಅಂದುಕೊಳ್ಳಬಹುದು. ಆದರೆ ಇವೆಲ್ಲ ಯಾವ ರೀತಿ ನಡೆಯಿತು ಎಂದು ನನಗೆ ಗೊತ್ತಾಗುತ್ತಿಲ್ಲ. ನಾನು ಪ್ರತಿ ಕ್ಷಣ ನನ್ನ ಮಗಳ ಜೊತೆಯಲ್ಲಿಯೇ ಇದ್ದೇನೆ. ಮಗುವನ್ನು ಎಲ್ಲೂ ಹೊರಗಡೆ ಕಳಿಸುತ್ತಿಲ್ಲ, ಯಾರ ಜೊತೆಗೂ ಆಟವಾಡಲು ಬಿಡುತ್ತಿಲ್ಲ. ಆದರೂ ಈ ರೀತಿ ನಡೆದಿದೆ ಎಂದು ಆಕೆ ತುಂಬ ಗೋಳಾಡಿದಳು. ನನಗೆ ಆಕೆಯನ್ನು ನೋಡಿ ಅಯ್ಯೋ ಅನಿಸಿತು. ಕೆಲವು ಔಷಧಿಗಳನ್ನು ನಾನು ಆ ಮಗುವಿಗೆ ನೀಡಿದೆ. ಮತ್ತೆ ಹೇಳಿದೆ, ಪದೇ ಪದೇ ಇದೇ ರೀತಿ ಆದರೆ ನಿಮ್ಮ ಮಗಳ ಆರೋಗ್ಯ ಹಾಳಾಗುತ್ತದೆ. ತುಂಬ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ನಡೆದರೆ ಮುಂದೆ ಅವಳಿಗೆ ತುಂಬ ತೊಂದರೆಯಾಗುತ್ತದೆ ಎಂದು ಹೇಳಿದೆ. ಆಕೆ ಸರಿ ಎಂದು ಔಷಧಿಗಳನ್ನು ತೆಗೆದುಕೊಂಡು ಹೋದಳು. ಆದರೆ ನನಗೆ ಇದಕ್ಕೆಲ್ಲ ಕಾರಣ ಯಾರು ಎಂದು ಗೊತ್ತಾಗಲಿಲ್ಲ. ಆಕೆಯನ್ನು ಎಷ್ಟು ಕೇಳಿದರೂ ಗೊತ್ತಿಲ್ಲ ಎಂದು ಅನ್ನುತ್ತಾಳೆ. ಏನಾದರೂ ಕೇಳಿದರೆ ಆ ತಾಯಿ ಅಳುವುದನ್ನು ಶುರು ಮಾಡುತ್ತಾಳೆ. ನಿನ್ನ ಮಗಳು ಏನಾದರೂ ತಪ್ಪು ಮಾಡಿದ್ದಾಳಾ ಎಂದು ಕೇಳಬೇಕು ಅಂದುಕೊಂಡೆ, ಆದರೆ ಕೇಳಲಿಲ್ಲ. ಆಗ ನಾನು ಹೇಳಿದೆ, ನಿಮ್ಮ ಮಗಳ ಜೊತೆ ತಪ್ಪಾಗಿ ನಡೆದುಕೊಳ್ಳುತ್ತಿರುವವರು ನಿಮ್ಮಲ್ಲಿಯೇ ಯಾರೋ ಇದ್ದಾರೆ. ನಿಮ್ಮ ಮಗಳ ಜೀವನ ಹಾಳಾಗಿದೆ. ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡ, ನಿಮ್ಮ ಮಕ್ಕಳು ಮತ್ತು ನೀವು ಬಿಟ್ಟರೆ ಬೇರೆ ಯಾರಾದರೂ ಇದ್ದಾರಾ ಎಂದು ಕೇಳಿದೆ. ನೀವು ನನ್ನ ಬಳಿ ಏನನ್ನೋ ಮುಚ್ಚಿಡುತ್ತಿದ್ದೀರಾ ಎಂದು ನನಗೆ ಅನಿಸುತ್ತಿದೆ. ಈಗ ನೀವು ಸತ್ಯ ಹೇಳಲೇಬೇಕು ಎಂದು ಹಠ ಹಿಡಿದಾಗ ಆ ಮಹಿಳೆ, ಮೇಡಮ್, ನಾನು ನಿಮಗೆ ಹೇಗೆ ತಿಳಿಸಲಿ? ನಿಜವಾಗಿಯೂ ನನಗೆ ಇದರ ಬಗ್ಗೆ ಏನೂ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ನನ್ನ ಮಗ, ನನ್ನ ಮಗಳು, ನನ್ನ ಗಂಡ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವಳು ಪ್ರತಿದಿನ ಶಾಲೆಗೆ ಹೋಗಿ ಅಲ್ಲಿಂದ ಟ್ಯೂಷನ್ ಮುಗಿಸಿಕೊಂಡು ಮನೆಗೆ ಬರುತ್ತಾಳೆ ಅಷ್ಟೇ. ಅದನ್ನು ಬಿಟ್ಟರೆ ಅವಳನ್ನು ನಾನು ಎಲ್ಲೂ ಹೊರಗಡೆ ಕಳಿಸುತ್ತಿಲ್ಲ. ಶಾಲೆಯಿಂದ ಟ್ಯೂಷನ್ಗೆ ಹೋಗಬೇಕಾದರೆ ನನ್ನ ಮಗನು ಜೊತೆಯಲ್ಲಿ ಹೋಗುತ್ತಾನೆ. ಅಷ್ಟು ಜೋಪಾನವಾಗಿ ಕಾಯ್ದುಕೊಂಡಿದ್ದೇವೆ. ಹಾಗಿದ್ದರೂ ಇದು ಹೇಗೆ ನಡೆಯುತ್ತಿದೆ ಎನ್ನುವುದೇ ನನಗೆ ಅರ್ಥವಾಗುತ್ತಿಲ್ಲ ಎಂದು ಗೋಳಾಡಿದಳು. ನಾನು ಆ ಮಹಿಳೆಯ ಬಳಿ ಸಮಾಧಾನದ ಮಾತುಗಳನ್ನು ಹೇಳಿ ಅವರನ್ನು ಮನೆಗೆ ಕಳುಹಿಸಿಕೊಟ್ಟೆ. ನಂತರ ನಾನೇ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡೆ. ನಾನೇ ಖುದ್ದಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಕೇಸ್ನ ಬಗ್ಗೆ ಪೊಲೀಸ್ಗೆ ಒಂದು ದೂರು ಬರೆದುಕೊಟ್ಟೆ. ಆ ತಾಯಿ ತಮ್ಮ ಮರ್ಯಾದೆಗಾಗಿ ಪೊಲೀಸರ ಬಳಿ ಹೋಗಲು ಒಪ್ಪಿಕೊಳ್ಳಲಿಲ್ಲ. ಆಕೆ ಆ ವಿಷಯದಲ್ಲಿ ಧೈರ್ಯ ಮಾಡಲೇ ಇಲ್ಲ. ಆದ್ದರಿಂದ ನಾನೇ ಖುದ್ದಾಗಿ ಈ ಕೆಲಸ ಮಾಡಬೇಕಾಯಿತು. ಯಾಕೆಂದರೆ ಅವರ ಮರ್ಯಾದೆ ಹೋಗುತ್ತದೆ ಎಂದು ಅವರಿಗೆ ಭಯವಿತ್ತು. ನನಗೆ ಈ ವಿಷಯದಲ್ಲಿ ಏನು ನಡೆಯುತ್ತಿದೆ, ಅದು ಈ ಚಿಕ್ಕ ಹೆಣ್ಣು ಮಗುವಿನ ಜೀವನದಲ್ಲಿ ಎಂದು ತಿಳಿದುಕೊಳ್ಳಬೇಕೆಂಬ ಕುತೂಹಲವಿತ್ತು. ಆ ಮಗುವನ್ನು ಕಾಪಾಡಬೇಕು ಎಂದುಕೊಂಡೆ. ಅದೇ ರೀತಿ ತುಂಬ ಜಾಗರೂಕತೆಯಿಂದ ಈ ಕೇಸನ್ನು ತುಂಬ ಸೀಕ್ರೆಟ್ ಆಗಿ ಪೊಲೀಸಿನವರು ವಿಚಾರಣೆ ಮಾಡಲು ಒಪ್ಪಿಕೊಂಡರು. ಅವರು ಸಿವಿಲ್ ಬಟ್ಟೆಗಳನ್ನು ತೊಟ್ಟು ಆ ಮಗು ಓದುತ್ತಿದ್ದ ಸ್ಕೂಲ್ ಹತ್ತಿರ ಹೋಗಿ ಅಲ್ಲೆಲ್ಲ ಗಮನಿಸುತ್ತಾ ವಿಚಾರಿಸಿದರು. ಆದರೆ ಅಲ್ಲಿ ಈ ವಿಷಯದ ಬಗ್ಗೆ ಯಾವ ಸುಳಿವು ಸಿಗಲಿಲ್ಲ. ನಂತರ ಅವರು ಅದೇ ಏರಿಯಾದ ಆ ಮಗು ಟ್ಯೂಷನ್ಗೆ ಹೋಗುತ್ತಿದ್ದ ಮನೆಯ ಬಳಿ ಹೋದರು. ಆ ಮನೆಯಲ್ಲಿ ಎಲ್ಲವನ್ನು ಎನ್ಕ್ವೈರಿ ಮಾಡುತ್ತಾರೆ. ಆಗ ಅಲ್ಲಿ ಟ್ಯೂಷನ್ ಹೇಳಿಕೊಡುತ್ತಿದ್ದ ಟೀಚರ್ ಮೇಲೆ ಅವರಿಗೆ ಅನುಮಾನ ಬರುತ್ತದೆ. ಪೊಲೀಸರು ಈ ವ್ಯಕ್ತಿಯೇ ಇದಕ್ಕೆಲ್ಲ ಕಾರಣ ಎಂದುಕೊಳ್ಳುತ್ತಾರೆ. ಅವರನ್ನು ಅಲ್ಲಿಯ ಜನ ತುಂಬ ನಂಬಿದ್ದರು. ಏಕೆಂದರೆ ಆತ ಟೀಚರ್ ಕೆಲಸದಿಂದ ರಿಟೈರ್ಡ್ ಆದ ಮೇಲೆ ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡುತ್ತಿದ್ದ.
ಆತನಿಗೆ ಸುಮಾರು 65 ವರ್ಷ ವಯಸ್ಸಾಗಿತ್ತು. ಒಂದು ವೇಳೆ ಇದೇ ನಿಜವಾಗಿ ಇವನೇ ಅಪರಾಧಿ ಎಂದರೂ ಜನ ಇವನನ್ನು ರಕ್ಷಿಸಲು ಮುಂದೆ ಬರುತ್ತಾರೆ. ಏಕೆಂದರೆ ಅವನು ತುಂಬ ದಿನಗಳಿಂದ ಹಳ್ಳಿಗೆ ತುಂಬ ಸಹಾಯ ಮಾಡಿದ್ದ. ಆತನಿಗೆ ಹೆಂಡತಿ ಮಕ್ಕಳು ಯಾರೂ ಇರಲಿಲ್ಲ. ಆತ ಒಬ್ಬಂಟಿಯಾಗಿದ್ದ. ದೇವರ ಮೇಲೆ ತುಂಬ ಭಕ್ತಿ ಇರುವವನಂತೆ ಯಾವಾಗಲೂ ದೇವಸ್ಥಾನಗಳಿಗೆ ಹೋಗುವುದು, ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡುವುದು ಮಾಡುತ್ತಿದ್ದ. ತನಗೆ ಬಂದ ಸಂಬಳದಲ್ಲಿ ಎಲ್ಲ ಸಂಬಳವನ್ನು ಊರಿನ ಜನಗಳಿಗೆ ಸಹಾಯ ಮಾಡುತ್ತಿದ್ದ. ಟ್ಯೂಷನ್ನಲ್ಲಿ ಬರುತ್ತಿದ್ದ ಹಣವನ್ನು ತನ್ನ ಜೀವನಕ್ಕೆ ಇಟ್ಟುಕೊಳ್ಳುತ್ತಿದ್ದ. ಜನ ಅವನನ್ನು ದೇವರಂತೆ ನೋಡುತ್ತಿದ್ದರು. ಆದರೆ ಆತನ ಒಳಗಿರುವ ರಾಕ್ಷಸತನ ಯಾರಿಗೂ ತಿಳಿದಿರಲಿಲ್ಲ. ಅದರಲ್ಲೂ ಆ ಮಗುವಿನ ತಾಯಿ ತಂದೆ ಇವನನ್ನು ದೇವರೇ ಎಂದು ಪೂಜಿಸುತ್ತಿದ್ದರು. ಇದನ್ನು ಹೇಳಿದರೆ ನಂಬುವ ಪರಿಸ್ಥಿತಿಯಲ್ಲೂ ಅವರು ಇರಲಿಲ್ಲ. ಏಕೆಂದರೆ ಅವರು ಇದ್ದ ಪುಟ್ಟ ಮನೆಯನ್ನು ಇದೇ ಟೀಚರ್ ಅವರಿಗೆ ದಾನವಾಗಿ ಕೊಟ್ಟಿದ್ದ. ಅವರ ದಾನ ಧರ್ಮದ ಗುಣಗಳಿಂದ ಜನರು ಇವನನ್ನು ತುಂಬ ನಂಬಿದ್ದರು. ಆದ್ದರಿಂದ ಅವನನ್ನು ಯಾರೂ ತಕ್ಷಣ ಅನುಮಾನ ಪಡುತ್ತಿರಲಿಲ್ಲ. ಅವನು ಮಕ್ಕಳಿಗೆ ಚೆನ್ನಾಗಿ ಪಾಠ ಹೇಳಿಕೊಡುತ್ತಿದ್ದ. 5 ವರ್ಷದ ಹಿಂದೆ ಅವನ ಹೆಂಡತಿ ಮಕ್ಕಳು ಒಂದು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡರು. ಜನಗಳಿಗೆ ಸಹಾಯ ಮಾಡುವಾಗ ನನಗೆ ಇನ್ನು ಯಾರಿದ್ದಾರೆ, ನಿಮಗೆ ಮಾಡಬೇಕಲ್ಲವೇ ಎಂದು ಹೇಳಿ ಅವರ ಬಳಿ ಒಳ್ಳೆಯ ಗೌರವ ಮರ್ಯಾದೆಗಳನ್ನು ಸಂಪಾದಿಸಿಕೊಂಡಿದ್ದ. ಅವನನ್ನು ನೋಡಿದರೆ ಎಲ್ಲರಿಗೂ ಅಯ್ಯೋ ಪಾಪ ಅನಿಸುತ್ತಿತ್ತು. ಯಾರ ಮಕ್ಕಳಿಗಾದರೂ ಹುಷಾರಿಲ್ಲದಿದ್ದರೆ, ಯಾರ ಮನೆಯಲ್ಲಿ ಏನಾದರೂ ತೊಂದರೆ ಆದರೆ ತಕ್ಷಣ ಅವನ ಬಳಿಗೆ ಕರೆದುಕೊಂಡು ಹೋಗುತ್ತಿದ್ದರು. ಆ ಊರಿನ ಮನೆಯವರು ಒಂದೊಂದು ದಿನ ಒಂದೊಂದು ಮನೆಯಿಂದ ಅವನಿಗೆ ಊಟ ಕಳಿಸುತ್ತಿದ್ದರು. ಪೊಲೀಸರು ಅವನ ಮನೆಯನ್ನು ಸೀಕ್ರೆಟ್ ಆಗಿ ಪರಿಶೀಲಿಸಿದಾಗ ನಿಜವಾದ ವಿಷಯ ಹೊರಬಂದಿತ್ತು. ಅದೇನೆಂದರೆ ಅವನ ಮನೆಯಲ್ಲಿ ಡ್ರಗ್ಸ್ ಮತ್ತು ನಶೆ ಬರಿಸುವ ಪದಾರ್ಥಗಳು ಸಿಕ್ಕಿದವು. ಜೊತೆಗೆ ಕಾಮಸೂತ್ರ ಪುಸ್ತಕಗಳಿದ್ದವು. ಪೊಲೀಸರು ತಕ್ಷಣ ಅವನನ್ನು ಅರೆಸ್ಟ್ ಮಾಡಿದರು. ಆಗ ಅವನನ್ನು ವಿಚಾರಿಸಿದಾಗ ಸತ್ಯವನ್ನೆಲ್ಲ ಬಾಯಿ ಬಿಟ್ಟಿದ್ದ. ಆ ಮಗುವಿನ ಪರಿಸ್ಥಿತಿಗೆ ಅವನೇ ಕಾರಣ ಎಂದು ತಿಳಿಸಿದ್ದ. ಅದು ಹೇಗೆ ಎಂದರೆ, ಮಕ್ಕಳು ಟ್ಯೂಷನ್ಗೆ ಬಂದಾಗ ಎಲ್ಲ ಮಕ್ಕಳಿಗೂ ದಿನ ಸ್ವೀಟು, ಬಿಸ್ಕೆಟು, ಚಾಕ್ಲೇಟ್ ಅಂತ ಕೊಡುತ್ತಿದ್ದ. ಅವನು ಆ ಪದಾರ್ಥಗಳಿಗೆಲ್ಲ ಡ್ರಗ್ಸ್ ಮಿಕ್ಸ್ ಮಾಡಿ ಕೊಡುತ್ತಿದ್ದ. ಮಕ್ಕಳು ನಶೆಯಲ್ಲಿ ಮಲಗಿದ ನಂತರ ಇವನ ಕೆಟ್ಟ ವರ್ತನೆಯನ್ನು ಶುರು ಮಾಡುತ್ತಿದ್ದ. ಹಾಗಾಗಿ ಆ ಮಕ್ಕಳ ತಂದೆ ತಾಯಿಯಾಗಲಿ ಮಕ್ಕಳಿಗಾಗಲಿ ಎಲ್ಲಿ ಏನಾಗುತ್ತಿದೆ, ಏನು ನಡೆಯುತ್ತಿದೆ ಎಂದು ಅರ್ಥವಾಗಲಿಲ್ಲ. ಮತ್ತು ಆ ಮಗು ಹೇಗೆ ಗರ್ಭಿಣಿ ಆದಳು ಎಂದು ತಿಳಿಯುತ್ತಿರಲಿಲ್ಲ. ಈ ದುಷ್ಟ ಮಾಡಿದ ಕೆಲಸಕ್ಕೆ ಆ ಮಗು ನಲುಗಿ ಹೋಗಿತ್ತು. ಏನಾಗುತ್ತಿದೆ ಎಂದು ಸಹ ಆ ಮಕ್ಕಳಿಗೆ ಗೊತ್ತಾಗುತ್ತಿರಲಿಲ್ಲ. ಈ ಊರಿನಲ್ಲಿ ಇದಕ್ಕೂ ಮುಂಚೆ ಒಂದು ಹೆಣ್ಣು ಮಗು ಇವನ ಬಳಿಗೆ ಟ್ಯೂಷನ್ಗೆ ಬರುತ್ತಿತ್ತು. ಆದರೆ ಅದು ಒಂದು ಸಂಪಿನಲ್ಲಿ ಹೆಣವಾಗಿ ಬಿದ್ದಿತ್ತು. ಆದರೆ ಅದನ್ನು ಯಾರು ಮಾಡಿದ್ದರು ಎಂದು ಇಲ್ಲಿಯವರೆಗೂ ಗೊತ್ತಾಗಿರಲಿಲ್ಲ. ಇಷ್ಟು ದಿನಗಳ ಬಳಿಕ ಆ ಸತ್ಯ ಕೂಡ ಹೊರಗಡೆ ಬಂದಿತ್ತು. ಆ ಕೆಲಸವನ್ನು ಇದೇ ಟೀಚರ್ ಮಾಡಿದ್ದ. ಆಗ ಪೊಲೀಸರು ಅಲ್ಲಿನ ಎಲ್ಲರಿಗೂ ಈ ವಿಷಯವನ್ನು ತಿಳಿಸಿದರು. ಆಗ ಅವರೆಲ್ಲರೂ ಕೋಪದಿಂದ ಆವೇಶದಿಂದ ಅವನನ್ನು ಕೈಗೆ ಸಿಕ್ಕಿದ್ದನ್ನು ತೆಗೆದುಕೊಂಡು ಹೊಡೆಯಲು ಶುರು ಮಾಡಿದರು. ರಕ್ತ ಬರುತ್ತಿದ್ದರೂ ಬಿಡಲಿಲ್ಲ. ನಂತರ ಪೊಲೀಸರು ಅವರನ್ನೆಲ್ಲ ತಡೆದು ಅವನನ್ನು ಜೈಲಿಗೆ ಕರೆದುಕೊಂಡು ಹೋದರು. ಈ ಘಟನೆ ನಡೆದ ನಂತರ ಆ ಊರಿನಲ್ಲಿ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿದ್ದಾರೆ.
ಹೆತ್ತ ತಂದೆ ತಾಯಿಗಳು ಮಕ್ಕಳನ್ನು ಸಾವಿರ ಕಣ್ಣುಗಳಿಂದ ಕಾಪಾಡಿದರೂ ಕಡಿಮೆ ಎಂದು ಇದರಿಂದ ತಿಳಿಯುತ್ತದೆ. ಮಕ್ಕಳನ್ನು ಮನೆಯಿಂದ ಹೊರಗಡೆ ಕಳಿಸಿದಾಗ, ಸ್ಕೂಲಿಗೆ ಅಥವಾ ಟ್ಯೂಷನ್ಗೆ ಅಥವಾ ಮನೆಯ ಹೊರಗಡೆ ಆಟವಾಡುವಾಗ, ಅಂಗಡಿಗಳಿಗೆ ಹೋದಾಗ ತುಂಬ ಹುಷಾರಾಗಿ ನೋಡಿಕೊಳ್ಳಿ. ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಒಳ್ಳೆಯದು ಯಾವುದು, ಕೆಟ್ಟದು ಯಾವುದು ಎಂಬುದನ್ನು ಹೇಳಿಕೊಡಿ. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಯಾರನ್ನು ನಂಬುವುದು ಕಷ್ಟ ಸಾಧ್ಯ. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.